ದರ್ಶನ್ ವಿನೀಶ್ ನ ಹೆಗಲ ಮೇಲೆ ಕೂರ್ಸ್ಕೊಂಡು ಹತ್ತಿದ್ದಾರೆ.
ನಾನು 9 8 ಸತಿ
ನಾವು ಹತ್ತದೆ.
ನೀವು ಹತ್ತಿದ್ವಾ?
ನಾನು ಫಸ್ಟ್ ಟೈಮ್.
ತಿರುಪತಿ ಬೆಟ್ಟ.
ಯಾವ ಬೆಟ್ಟ ಫಸ್ಟ್ ಹತ್ತಾರೆ ಬೆಟ್ಟನೇ ಫಸ್ಟ್ ಟೈಮ್ ಇದು.
ನಾವು ಚಿಕ್ಕದಲ್ಲಿ ಬೇಜಾನ್ ಹತ್ತಿದ್ವಿ. ಓ ಆರಾಮಾಗಿ ಹತ್ಬೋದು ಅಣ್ಣ.
ಅವ್ರ ಪಾಡಿ ಅವ್ರು ಹೋಗ್ಲಿ, ನಮ್ಮ ಪಾಡಿ ನಾವು ಹೋಗೋಣ.
ಹೋಗಿ ಮೇಡಮ್.
ಹೌದು.
ಅಣ್ಣ ಸರ್, ಅದು ಇದು ಎರಡು ಫಾರ್ಚುನರ್ ಬರುತ್ತೆ, ಒಂದು 2424 ಒಂದು 4848 ಒಂದು.
4849.
4849 ಬಂತು. ನಂದಿ ದಾಟಿದೆ ಈಗ. ಹಾಂ, ನಂದಿ ರೋಡಿದೆ. ಹಾಂ, ಬನ್ನಿ ಬನ್ನಿ.